ಸರ್, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ನಿನ್ನೆಗೆ ಅಂತ್ಯ ಆಗಿದೆ ಸರ್. ಮನೆ ಮನೆಗೆ ಹೋಗಿ ಮಾಡ್ತಾ ಇದ್ರು. ಆ್ಯಪಲ್ಲಿ ಇನ್ನೂ ಹತ್ತು ದಿವಸ ಟೈಮ್ ಇದೆ.
ಏನು ಸ ಏನು ಸಾಧನೆ ಮಾಡ್ತಾರೆ ಅದರಿಂದ? ಏನು ಸಾಧನೆ ಮಾಡ್ತಾರೆ? ಎಷ್ಟರ ಮಟ್ಟಿಗೆ ಆ ಒಂದು ಸಮೀಕ್ಷೆಯನ್ನು ನಡೆಸಿದ್ದಾರೆ, ಎಷ್ಟರ ಮಟ್ಟಿಗೆ ಜನತೆ ಆ ಸಮೀಕ್ಷೆಗೆ ಸ್ಪಂದಿಸಿದ್ದಾರೆ? ಇಲ್ಲಿ ಇರ್ತಕ್ಕಂಥದ್ದು ಸರ್ಕಾರದ ಕಾರ್ಯಕ್ರಮ. ಇವತ್ತು ಯಾವ ಬಡತನದಲ್ಲಿದ್ದಾರೆ, ಜಾತಿ ಪ್ರಶ್ನೆ ಇಲ್ಲ ಇಲ್ಲಿ. ಎಲ್ಲ ಜಾತಿನಲ್ಲೂ ಬಡವರಿದ್ದಾರೆ, ಎಲ್ಲ ಜಾತಿನಲ್ಲೂ ಅವಿದ್ಯಾವಂತರಿದ್ದಾರೆ. ಮೊದಲು ಶಿಕ್ಷಣದ ಒಂದು ಕೆಲಸವನ್ನೇ ನಿರ್ವಹಣೆ ಮಾಡಬೇಕು. ಇವತ್ತು ಯಾವುದೋ ಒಂದು ಪತ್ರಿಕೆಯಲ್ಲಿ ನೋಡ್ತಾ ಇದ್ದೆ, ಅರವತ್ತ್ಮೂರು ಸಾವಿರ ಶಿಕ್ಷಕರ ಕೊರತೆ ಇದೆ ಅಂತ ಹೇಳಿ. ನಿಮ್ಮ ಬೆಂಗಳೂರು ಯೂನಿವರ್ಸಿಟಿನಲ್ಲಿ ನೂರ ನಲವತ್ತು ನೂರ ಐವತ್ತು ಸ್ಯಾಂಕ್ಷನ್ ಪೋಸ್ಟ್ ಇದೆ. ಆರು ಜನ ಏಳು ಜನ ಪ್ರಾಧ್ಯಾಪಕರನ್ನ ಇಟ್ಕೊಂಡಿದ್ದಾರಂತೆ. ಇಂಥ ಒಂದು ಸರ್ಕಾರ ಯಾವ ಸಮೀಕ್ಷೆ ಮಾಡಿ ಏನು ಸಾಧನೆ ಮಾಡಿ ಜನಗಳ ಬದುಕನ್ನು ಕಟ್ಕೊಡ್ತಾರೆ? ಇದು ಇರ್ತಕ್ಕಂಥ ಪ್ರಶ್ನೆ. ಸರ್ಕಾರದಲ್ಲಿ ಹಲವಾರು ಲೋಪದೋಷಗಳನ್ನ ಇಟ್ಕೊಂಡು ಈ ಸಮೀಕ್ಷೆಗೆ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡ್ಕೊಂಡು, ಅದು ಸಿದ್ದರಾಮಯ್ಯರ ಸಮೀಕ್ಷೆ ಅದು ನನ್ನ ಅಭಿಪ್ರಾಯದಲ್ಲಿ. ಅವರ ಒಂದು ಕೆಲವು ಹಿಡನ್ ಅಜೆಂಡಾಗಳಿಗೆ ಮಾಡ್ಕೊಂಡಿರ್ತಕ್ಕಂಥ ಸಮೀಕ್ಷೆ ಅದು, ನಾಡಿನ ಜನತೆ ಉದ್ಧಾರಕ್ಕೆ ಮಾಡಿರ್ತಕ್ಕಂಥ ಸಮೀಕ್ಷೆ ಅಲ್ಲ.